ಇವತ್ತು ಒಂದು ಸಣ್ಣ ಕಾಡು ಪ್ರದೇಶಕ್ಕೆ ಬಂದಿದ್ದೇವೆ. ಇದರಲ್ಲಿ ತುಂಬ ಬಹಳ ಗಿಡಮೂಲಿಕೆಗಳು ಸಿಗ್ತವೆ ನಮ್ಗೆ. ಅದರಲ್ಲಿ ಮೊದಲನೇದಾಗಿ ಕಕ್ಕೆ ಗಿಡ, ಅಂದರೆ ರ್ಯಾಲಿ ಗಿಡ ಅಂತಲೂ ಕರೀತಾರೆ, swarna pushpa ಅಂತಲೂ ಕರೀತಾರೆ. ಬಹಳ ಅದ್ಭುತವಾದ ಮೂಲಿಕೆ ಇದು. ಏಂತಕ್ಕೆ ಅಂತಂದರೆ ಇದರ ಚಿಗುರುಗಳು ಪ್ರತಿಯೊಂದು ನಮಗೆ ಕೆಲಸಕ್ಕೆ ಬರ್ತವೆ. ಹೂವುಗಳಲ್ಲಿ ಸ್ವರ್ಣಧಾತು ಇರುತ್ತದೆ. ಸ್ವರ್ಣಧಾತು ಅಂದರೆ ಸುವರ್ಣ ಭಸ್ಮ ಅಂತೇಳಿ ಬಹಳ ಬೆಲೆ ಬರ್ತಕ್ಕಂಥ ಒಂದು ಭಸ್ಮ ಅದು. ಅಂದರೆ ಚಿನ್ನವನ್ನು ಭಸ್ಮವಾಗಿ ಮಾಡಿ ಗ್ರಾಮ್ 7,000, 8,000, 10,000 ಗಂಟ ಕೋಟೆಕಲ್ಲಾಗ್ಬೋದು, ಕೆಲವು ವೈದ್ಯನಾಥ ಆಗ್ಬೋದು, ಇಂಥವುಗಳಲ್ಲಿ ಮಾರ್ತಾ ಇರ್ತಾರೆ. ಇದರ ಹೆಸರೇ ಕಕ್ಕೆ ಗಿಡ ಮತ್ತು swarna pushpa ಅಂತಲೂ ಕರೀತಾರೆ ಇದಕ್ಕೆ. ಇದು ಏಂತೆಂತಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ನಾನಿವಾಗ ತಿಳಿಸ್ಕೊಡ್ತೀನಿ. ಈ ಒಂದು ಪುಷ್ಪವನ್ನು ಶೇಖರಣೆ ಮಾಡ್ಕೋಬೇಕು. ಈ ಪುಷ್ಪನ ನೋಡ್ರಿ, ಇದೆಲ್ಲ ಇದೆ ಪುಷ್ಪ. ಈ ಪುಷ್ಪನ ಶೇಖರಣೆ ಮಾಡಿ ನೆರಳಲ್ಲಿ ಒಣಗಿಸ್ಕೋಬೇಕು. ನೆರಳಲ್ಲಿ ಒಣಗಿಸ್ಕೊಂಡು ಚೂರ್ಣ ಮಾಡಿಕೊಂಡು ಪ್ರತಿನಿತ್ಯ ನಾವು ಹಾಲಲ್ಲಿ ಅರ್ಧ ಚಮಚೆಯಷ್ಟು ಹಾಲಿನಲ್ಲಿ ಕುಡಿತಾ ಬಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಸ್ವರ್ಣ ಧಾತು ಏನು ಕಡಿಮೆ ಆಗಿ ಡಾಕ್ಟರ್ ಇವರು ayurveda ಡಾಕ್ಟರ್ಗಳು ಹೇಳ್ತಾರೆ ನಿಮಗೆ ಸ್ವರ್ಣ ಭಸ್ಮ ಬಳಸಬೇಕಾಗುತ್ತೆ ಅಂತ. ಕಾರಣ ಏನು ಅಂತಂದರೆ ಧಾತು ಕ್ಷೀಣತೆ ಅಂತ ಕರಿತೀವಿ ಅದನ್ನು. ಧಾತು ಕ್ಷೀಣಿಸಿದಾಗ ಅಂಗಾಂಗಗಳು ಯಾವುದೂ ಸರಿಯಾಗಿ ಕೆಲಸ ಮಾಡಲ್ಲ, ನಿಸ್ಸಹಾಯಕ, ನಿರುತ್ಸಾಹ ಮತ್ತು ಅಂಗಾಂಗಗಳಲ್ಲಿರ್ತಕ್ಕಂಥ ಒಂದು ಯಾವುದು ಕಿಡ್ನಿ ಆಗ್ಬೋದು, ಮೂತ್ರಪಿಂಡಗಳು, ಕಿಡ್ನಿ ಮತ್ತು ಆ ಎದೆ ಭಾಗ ಆಗ್ಬೋದು, ಪಿತ್ತಕೋಶ ಆಗ್ಬೋದು, ಈ ಒಂದು ಸಮಸ್ಯೆಗಳು ಏನಿದೆ, ಕರುಳು ಬಳ್ಳಿ ಆಗ್ಬೋದು, ಪ್ರತಿಯೊಂದಕ್ಕೂ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಪರಿಹಾರ ಮಾಡ್ತಕ್ಕಂಥ ಒಂದು ಗುಣ ಈ ಒಂದು ಇದರಲ್ಲಿರ್ತದೆ. ಇದನ್ನು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಅಸ್ತಮಾ ಹೋಗುತ್ತೆ ಮತ್ತು ನಿರುತ್ಸಾಹ ಪರಿಪೂರ್ಣವಾಗಿ ಕಡಿಮೆ ಆಗ್ತಾ ಬರ್ತದೆ. ಮತ್ತು ಇದರ ಎಲೆ ಕುಡಿಗಳಿದಾವಲ್ಲ, ಈ ಎಲೆ ಕುಡಿಗಳನ್ನ ತಗೊಂಡು ತುಪ್ಪ ಹಾಕಿ ಅಥವಾ ಎಳ್ಳೆಣ್ಣೆ, ಅಂದರೆ ಬಿಳಿ ಎಳ್ಳೆಣ್ಣೆ ಹಾಕಿ ಹುರಿದ್ಬಿಟ್ಟು ಪ್ರತಿನಿತ್ಯ ರಾತ್ರಿ ಹೊತ್ತು ಸೇವಿಸ್ತಾ ಬಂದರೆ ಮಲಬದ್ಧಕ ಅನ್ನೋದಿದೆ, ಆ ಮಲಬದ್ಧಕ ಸಂಪೂರ್ಣವಾಗಿ ಗುಣ ಆಗ್ತಾ ಬರ್ತದೆ. ಪ್ರತಿನಿತ್ಯ ಸೇವಿಸಬೇಕು. ಸೇವಿಸ್ತಾ ಬಂದರೆ ಆ ಮಲಬದ್ಧಕ ಅನ್ನೋದು ಕಡಿಮೆ ಆಗುತ್ತೆ. ತದನಂತರ ಇದರ ಕಾಯಿಗಳು ಬಿಡ್ತದೆ. ತೋರಿಸ್ತೀನಿ ನಾನು ಕಾಯಿಗಳನ್ನ, ಒಣಗಿರೋ ಕಾಯಿಗಳಲ್ಲಿದ್ದಾವೆ ತೋರಿಸ್ತೀನಿ. ಈ ಕಾಯಿಗಳು ಏಂತಕ್ಕೆ ಯೂಸ್ ಆಗ್ತದೆ ಅಂತಂದರೆ ಈ ಒಂದು ಕಾಯಿ ಬಿಟ್ಟಾಗ ಹಳದಿ ಬಣ್ಣ ತಿರುಗುತ್ತೆ ಒಳಗಡೆ ಕಾಂಡ. ಆ ಹಳದಿ ಬಣ್ಣದಲ್ಲಿ ಇದ್ದಾಗ ಪ್ರತಿಯೊಂದನ್ನು ತಗೊಂಡು ನೀಟಾಗಿ ಅದರೊಳಗಡೆ ಇರ್ತಕ್ಕಂಥ ಸಣ್ಣ ಸಣ್ಣ ಪೀಸುಗಳಾಗಿ ಮಾಡಿ ಒಣಗಿಸ್ಕೊಂಡು ಸ್ವಲ್ಪ ಒಣಗಿದಾಗ ಪೇಸ್ಟ್ ಥರ ಮಾಡಿ ಇಟ್ಕೊಂಬಿಡ್ಬೇಕು. ಇಟ್ಕೊಂಬಿಟ್ಟು ಪ್ರತಿನಿತ್ಯ ಅದನ್ನು ಒಣಗಿಸ್ಬಿಟ್ಟು ಚೂರ್ಣ ಥರ ಮಾಡಿಕೊಂಡು ನಾವು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಗಂಡಸರಿಗೆ ಅದ್ಭುತವಾಗಿ ಕೆಲಸ ಮಾಡ್ತದೆ. ಅದಕ್ಕೆ ನಾವು ಬಳಸಬೇಕಾಗಿರೋ ವಸ್ತುಗಳು ಯಾವ್ದ್ಯಾವುದು ಅಂತಂದರೆ, ಚಕ್ಕೆ ಅಂದರೆ ದಾಲ್ಚಿನ್ನಿ ಒಂದು 100 ಗ್ರಾಮ್. ಈ ಒಂದು ಚೂರ್ಣ 1/4 kg ಇದ್ದರೆ 100 ಗ್ರಾಮ್ ದಾಲ್ಚಿನ್ನಿ, 50 ಗ್ರಾಮು ಲವಂಗ ಇಷ್ಟು ಹಾಕಿ, ಇದು 1/4 kg ಅಂದರೆ ಇದರ ಕಾಯಿ ಚೂರ್ಣ 1/4 kg ಹಾಕಿ ಮೂರನ್ನು ಮಿಕ್ಸ್ ಮಾಡಿ ಪ್ರತಿನಿತ್ಯ ಹಾಲಲ್ಲಿ ಅರ್ಧ ಅರ್ಧ ಸ್ಪೂನು ಹಾಕ್ಕೊಂಡು ಮಿಕ್ಸ್ ಮಾಡಿ ಕುಡಿತಾ ಬಂದರೆ ಧಾತು ಕ್ಷೀಣತೆ, ನರಗಳ ವೀಕ್ನೆಸ್ಸು ಮತ್ತು ಈ ಒಂದು ಗಂಡಸ್ತನ ಇಲ್ಲದೆ ಸಮಸ್ಯೆಯಿಂದ ಬಾಧೆ ಪಡ್ತಾ ಇರ್ತಕ್ಕಂಥವ್ರು, ಅಂಗ ಸ್ತಂಭಿಸದೇ ಇರ್ತಕ್ಕಂಥವ್ರು, ಇಂಥವ್ರಿಗೆ ಪರಿಪೂರ್ಣವಾಗಿ ನಿಮಗೆ ಕೆಲಸ ಮಾಡ್ತದೆ. ನಿಮಗೆ ನೀವಾಗ ಮಾಡ್ಕೊಳ್ಳಿ ಇದನ್ನು. ದಯವಿಟ್ಟು ನಿಮಗೆ ಸಿಗದೇ ಇದ್ದ ಪಕ್ಷದಲ್ಲಿ ನಮಗೆ ಕಾಲ್ ಮಾಡಿ, ನಾವು ಕಲಿಸ್ಕೊಡ್ತೀವಿ. ಈ ಸಿಕ್ಕಿದಾಗ ದಯವಿಟ್ಟು ಯಾರೂ ಬಿಡಬೇಡಿ ಇದನ್ನು. ಬಿಟ್ಟರೆ ನೀವು ಕೆಟ್ರಿ. ದಯವಿಟ್ಟು ಇದನ್ನು ಬಿಡದೆ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಆರೋಗ್ಯಕ್ಕೆ ನೀವೇ ಹೊಣೆಗಾರರಾಗ್ತೀರ. ಇದು kakke gida. ಇದರ ಕಾಯಿ ಕಕ್ಕೆ ಕಾಯಿ ಅಂತೀವಿ. ಇದರ ಹೂವು swarna pushpa ದಂತೆ ಬಹಳಷ್ಟು ಅದ್ಭುತವಾಗಿ ಕಂಡುಬರುತ್ತದೆ. ಈ ಒಂದು ಒಣಗಿರ್ತಕ್ಕಂಥ ಕಾಯಿ ನೋಡಿ, ಮರದಲ್ಲೇ ಒಣಗಬೇಕು. ನಾವು ಆಚೆಗಡೆ ಒಣಗಿಸಿದ್ವಿ ಅಂತಂದರೆ ಇದರಲ್ಲಿ ಬೂಸ್ಟ್ ಬಂದ್ಬಿಡ್ತದೆ. ಬಹಳಷ್ಟು ನಾವು ಅದ್ಭುತವಾಗಿ ತಿಳ್ಕೊಬೇಕಾಗಿರೋದು ಮೇಯ್ನ್ ಮುಖ್ಯವಾಗಿ ಅಂತಂದರೆ ಬೂಸ್ಟ್ ಬರಬಾರ್ದು. ನೋಡಿ, ಈ ರೀತಿ ಫ್ರೆಶ್ ಆಗಿರುತ್ತೆ, ಮರದಲ್ಲೇ ಒಣಗಬೇಕು. ಮರದಲ್ಲೇ ಒಣಗಿರ್ತಕ್ಕಂಥದನ್ನು ತಗೊಬಂದು ನೀವು ಚೂರ್ಣ ಮಾಡ್ಕೋಬೇಕು. ನೋಡಿ, ಒಣಗಿರ್ತಕ್ಕಂಥದ್ದನ್ನು ಮುರಿಬೇಕಂದ್ರೂ ಭಾರಿ ಕಷ್ಟ. ನೋಡಿದ್ರಾ ಎಷ್ಟು ಗಟ್ಟಿಯಾಗಿದೆ ಅಂತಂದರೆ ಬಹಳಷ್ಟು ಗಟ್ಟಿ ಇದು. ಈ ಗಿಡದ ಈ ಕಾಯಿನ ನಾವು ಏನಂತ ಬಳಸ್ಕೋಬೇಕು ಅನ್ನೋದನ್ನು ನಾನಿವಾಗ ತಿಳಿಸ್ಕೊಡ್ತೀನಿ. ಈ ಒಂದು ಕಾಯಿ ಚೂರ್ಣ ಮಾಡ್ಕೊಳ್ಳಿ, ಒಣಗಿರ್ತಕ್ಕಂಥ ಕಾಯಿನ ಚೂರ್ಣ ಮಾಡ್ಕೊಳ್ಳಿ. ಚೂರ್ಣ ಮಾಡಿಕೊಂಡು ಇದರ ಜೊತೆಗೆ 1/4 kg ಇದರ ಕಾಯಿ ಚೂರ್ಣ ಇದ್ದರೆ ದಾಲ್ಚಿನ್ನಿ ಚಕ್ಕೆ ಒಂದು 100 ಗ್ರಾಮ್ ಹಾಕಿ, ಲವಂಗ ಒಂದು 50 ಗ್ರಾಮ್ ಹಾಕಿ, ಹಾಕ್ಬಿಟ್ಟು ಪ್ರತಿಯೊಂದನ್ನು ಚೂರ್ಣ ಮಾಡ್ಕೊಂಬಿಡಿ. ಚೂರ್ಣ ಮಾಡಿಕೊಂಡು ತೆಗೆದು ಮನೇಲಿ ಸ್ಟಾಕ್ ಮಾಡಿಕೊಂಡು ಪ್ರತಿನಿತ್ಯ ಹಾಲಲ್ಲಿ ಬೆಳಗ್ಗೆ ಸಾಯಂಕಾಲ ಕುಡಿತಾ ಬನ್ನಿ. ಈ ಒಂದು ಚೂರ್ಣ ನೀವು ಹಾಲಿಗೆ ಹಾಕಿದಾಗ ಬಾದಾಮಿ ಹಾಲು ಕುಡಿದ್ರೆ ಎಷ್ಟು ಟೇಸ್ಟ್ ಬರುತ್ತೋ ಅದಕ್ಕಿಂತ ಡಬಲ್ ಇದರ ರುಚಿ ಕಾಣಿಸ್ತದೆ ನಿಮಗೆ. ಎಂಥ ಅದ್ಭುತವಾದ ರುಚಿ ಇರ್ತದೆ ಅಂತಂದರೆ ನೀವು ಇನ್ನೂ ಕುಡಿಬೇಕು ಅನ್ನಿಸ್ತದೆ. ಬಾದಾಮಿ ಹಾಲಲ್ಲೂ ಅಷ್ಟು ತಾಕತ್ತಿರಲ್ಲ, ಅಷ್ಟು ತಾಕತ್ತು ಈ ಮರದಲ್ಲಿರ್ತದೆ. ಇದರ ಕಾಯೇ ಬಂದು ಅಷ್ಟು ಗಟ್ಟಿ ಇರಬೇಕಾದ್ರೆ ಗಂಡಸರ ಗಂಡಸ್ತನಕ್ಕೆ ಯಾವುದೇ ಒಂದು ಅಡಚಣೆ ಇಲ್ಲದೆ ನಿಮಗೆ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಗುಣ ಈ ಒಂದು ಕಾಯಲ್ಲಿದೆ. ಭಾಳಷ್ಟು ಇದನ್ನು ನೋಡಿರ್ಬೋದು ನೀವು. ಇದು ನಿಮಗೆ ಕಂಡಾಗ ಎಲ್ಲನ ದಯವಿಟ್ಟು ಇದನ್ನು ಬಳಸಿ ನೀವು ನೋಡಿ ಇದರ ಅನುಭವನೇನು ಅನ್ನೋದನ್ನು ನಿಮಗೆ ನೀವೇ ಹೇಳ್ತೀರಾ. ದಯವಿಟ್ಟು ಇದನ್ನು ನೀವು ಪ್ರತಿಯೊಬ್ಬರು ಇದನ್ನು ಬಳಸ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ. ಪ್ರತಿಯೊಬ್ಬರು ಬಳಸಿ ಅನುಭವಿಸಿ ಇದನ್ನು. ನೋಡಿ ಸ್ನೇಹಿತರೆ, ಕಕ್ಕೆ ಮರ ಹೂವು ಬಿಟ್ಟಾಗ ಹೇಗಿರುತ್ತೆ, ಇದರ ಕಾಯಿಗಳು ಈ ರೀತಿ ಒಣಗಿರ್ತದೆ. ಇದು ಏಂತೆಂತಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ಪರಿಪೂರ್ಣವಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಗಂಡಸರಿಗೆ ನರದೌರ್ಬಲ್ಯ, ಶೀಘ್ರಸ್ಖಲನ, ಅಂಗವೈಕಲ್ಯ ಮತ್ತು ಅವರು ಹೆಂಡತಿ ಜೊತೆ ಸಂಪರ್ಕ ಮಾಡಬೇಕು ಅಂದಾಗ ಆ ಒಂದು ಮೂಡೆ ಅವರಲ್ಲಿರಲ್ಲ. ಶೀಘ್ರಸ್ಖಲನ ಅಂದರೆ ಹೋಗಿ ಒಂದು ನಿಮಿಷನೂ ಹೆಂಡತಿ ಜೊತೆ ಸಂತೋಷವಾಗಿರೋಕ್ಕಾಗಲ್ಲ, ಸುಖವಾಗಿರೋಕ್ಕಾಗಲ್ಲ. ಅಂಥವ್ರಿಗೆ ಇದು ಅದ್ಭುತವಾಗಿ ಕೆಲಸ ಮಾಡ್ತದೆ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಬಳಸ್ಕೊಳ್ಳಿ. ಬಳಸ್ಕೊಂಡು ನಿಮಗೆ ನೀವಾಗಿ ಉಪಯೋಗಿಸ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಇದರಿಂದ ನಿಮಗೆ ಎಂಥ ಉತ್ತೇಜನ ಸಿಗುತ್ತೆ ಅಂತಂದರೆ, ನಿಮ್ಮ ಮಿಸ್ಸಸ್ ಅಂದರೆ ನಿಮ್ಮ ಹೆಂಡತಿ ಆದವಳು ನಿಮ್ಮನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ಈ ಒಂದು ಕಾಯಲ್ಲಿದೆ. ಪ್ರತಿಯೊಬ್ಬರೂ ಬಳಸ್ಕೋಬೇಕು ಅಂತೇಳಿ ವಿನಂತಿಸಿಕೊಳ್ಳುತ್ತಾ ವಂದನೆಗಳು.
Swadesh Media ಗೆ ಸಪೋರ್ಟ್ ಮಾಡಿರುವಂಥ ಎಲ್ಲ ವೀಕ್ಷಕರಿಗೂ ಫಸ್ಟ್ ಆಫ್ ಆಲ್ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇದೇ ರೀತಿ ನಮ್ಮದೇ Swadesh Media ದ್ದೇ ಮತ್ತೊಂದು ಚಾನಲ್ ಆಗಿರುವಂಥ swadesh media Telugu, ಸೊ ಆ ಚಾನಲ್ದು ಲಿಂಕನ್ನು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿದ್ದೀನಿ.